ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಪುಟ್ಟಕ್ಕನ ಮಕ್ಕಳು ಶೂಟಿಂಗ್ ಮನೆಯ ತಿಂಗಳ ಬಾಡಿಗೆ ಎಷ್ಟು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದು. ಹಳ್ಳಿ ವಾತಾವರಣದಲ್ಲಿ ಮೂಡಿ ಬರುತ್ತಿರುವ ಈ ಕಥೆಯಲ್ಲಿ ಪುಟ್ಟಕ್ಕನ ಮೆಸ್ ಮತ್ತು ತೊಟ್ಟಿ ಮನೆ ನೋಡಲು ಸಿಂಪಲ್ ಆಗಿದ್ದರೂ ತಿಂಗಳ ಬಾಡಿಗೆ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಕನ್ನಡ ಕಿರುತೆರೆಯಲ್ಲಿ ನಿತ್ಯ ಅದೆಷ್ಟೋ ಧಾರಾವಾಹಿಗಳು ಪ್ರಸಾರ ಕಾಣುತ್ತವೆ. ತಿಂಗಳಿಗೆ 15ಕ್ಕೂ ಹೆಚ್ಚು ದಿನಗಳ ಕಾಲ ಧಾರಾವಾಹಿ ಶೂಟಿಂಗ್ ನಡೆಯುತ್ತದೆ. ಪ್ರತಿ ಧಾರಾವಾಹಿಯ ಶೂಟಿಂಗ್ ಕೂಡ ಆ ಕತೆಗೆ ತಕ್ಕಂತೆ ಮನೆ ಅಥವಾ ಸ್ಟುಡಿಯೋದಲ್ಲಿ ಚಿತ್ರೀಕರಣವಾಗುತ್ತದೆ. ಕೆಲವೊಂದು ಸೆಟ್ಗಳು ಧಾರಾವಾಹಿಯ ತೂಕ ಹೆಚ್ಚಿಸುತ್ತದೆ ಅಂದರೆ ಅದರಲ್ಲಿ ಡೌಟೇ ಇಲ್ಲ. ಸದ್ಯ ಈ ಲಿಸ್ಟ್ನಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಕೂಡ ಒಂದು. ಪುಟ್ಟಕ್ಕನ ಮೆಸ್, ಮನೆ ಮತ್ತು ಮನೆಯ ಸುತ್ತಮುತ್ತಲಿನ ವಾತಾವರಣ ಥೇಟ್ ಹಳ್ಳಿಯನ್ನು ನೆನಪಿಸುತ್ತದೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಬೆಂಗಳೂರಿನ ತಾತಗುಣಿ ಕನಕಪುರ ರಸ್ತೆಯ ಭೂಮಿಕಾ ಸ್ಟುಡಿಯೋದಲ್ಲಿ ನಡೆಯುತ್ತಿದೆ. ಕನ್ನಡದ ಹಿರಿಯ ಕಲಾವಿದರಾದ ಲಕ್ಷ್ಮೀನಾರಾಯಣ್ ಅವರು ಭೂಮಿಕಾ ಸ್ಟುಡಿಯೋದ ಮಾಲೀಕರಾಗಿದ್ದಾರೆ. ಈ ಸ್ಟುಡಿಯೋ ಸುಮಾರು 18 ವರ್ಷಗಳ ಹಳೆಯದಾಗಿದ್ದು, ಆ ಕಾಲಕ್ಕೆ ಕೇವಲ 1.5 ಲಕ್ಷ ರೂಪಾಯಿಯಿಂದ ಪುಟ್ಟಕ್ಕನ ಮಕ್ಕಳು ಶೂಟಿಂಗ್ ಮನೆ ನಿರ್ಮಾಣವಾಗಿತ್ತು. ಕನ್ನಡದ ನೂರಾರು ಧಾರಾವಾಹಿಗಳು ಮತ್ತು ಸಿನಿಮಾಗಳ ಶೂಟಿಂಗ್, ಆ್ಯಡ್ ಶೂಟಿಂಗ್ ಕೂಡ ಇಲ್ಲೇ ನಡೆಯುತ್ತದೆ. ಆ ಕಾಲಕ್ಕೆ ಈ ಮನೆಗೆ ತಿಂಗಳಿಗೆ 25,000 ರೂಪಾಯಿ ಬಾಡಿಗೆ ಬರುತ್ತಿತ್ತು. ಈಗ ಈ ಮನೆಯ ತಿಂಗಳ ಬಾಡಿಗೆ 1 ಲಕ್ಷಕ್ಕೂ ಅಧಿಕವಾಗಿದೆ. ಈ ವಿಚಾರವನ್ನು ಸ್ಟುಡಿಯೋ ಮಾಲೀಕರು ಇತ್ತೀಚೆಗಷ್ಟೇ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಒಂದು ಕಾಲದಲ್ಲಿ ಟಾಪ್ನಲ್ಲಿತ್ತು. ಟಿಆರ್ಪಿಯಲ್ಲಿ ಟಾಪ್ನಲ್ಲಿದ್ದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಸ್ನೇಹ ಸಾವು ದೊಡ್ಡ ಹೊಡೆತ ಕೊಟ್ಟಿತ್ತು. ಕಷ್ಟಪಟ್ಟು ಸಾಕಿ ಬೆಳೆಸಿದ ಅಮ್ಮನ ಕನಸನ್ನು ಸ್ನೇಹ ನನಸು ಮಾಡಿದ್ದಳು. ಸವಾಲುಗಳನ್ನೆಲ್ಲ ಮೆಟ್ಟಿ ನಿಂತು ಪರೀಕ್ಷೆ ಬರೆದು ಡಿಸಿ ಪದವಿ ಪಡೆದಿದ್ದಳು. ಸಾರ್ಥಕ ಜೀವನವನ್ನು ಅನುಭವಿಸಬೇಕು, ಸಿಕ್ಕ ಅಧಿಕಾರ ಬಳಸಿಕೊಂಡು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು ಅಂದುಕೊಂಡಿದ್ದಳು. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಅಪಘಾತದಲ್ಲಿ ಸ್ನೇಹ ಸಾವಿಗೀಡಾದಳು. ಕಾರಣಾಂತರಗಳಿಂದ ಸ್ನೇಹ ಅಲಿಯಾಸ್ ಸಂಜನಾ ಬುರ್ಲಿ ಧಾರಾವಾಹಿಯಿಂದ ಹೊರಬಂದಿದ್ದರು. ಆರಂಭದಲ್ಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡುವುದಕ್ಕೆ ಜನ ಕಾದು ಕುಳಿತಿದ್ದರು. ಕೆಲವರು ಸ್ನೇಹ ಪಾತ್ರ ಕಣ್ಮರೆ ಆದ ಮೇಲೆ ಧಾರಾವಾಹಿಯ ಕತೆ ನೋಡಿ ಮೊದಲಿನಂತೆ ಬರುತ್ತಿಲ್ಲ, ಆದಷ್ಟು ಬೇಗ ಸೀರಿಯಲ್ ಮುಗಿಸಿ ಅಂತೆಲ್ಲ ಹೇಳುತ್ತಿದ್ದರು. ಹೇಗೋ ಧಾರಾವಾಹಿ ಟ್ರ್ಯಾಕಿಗೆ ಬರುತ್ತಿದ್ದ ಸಮಯದಲ್ಲಿಯೇ ಸಮಯ ಬದಲಾವಣೆ ಆಗಿದೆ. ಹಾಗಿದ್ದರೂ ಕೂಡ ಪುಟ್ಟಕ್ಕನ ಮಕ್ಕಳು ಟಿಆರ್ಪಿ ಚೆನ್ನಾಗೇ ಇದೆ. ಸಮಯ ಬದಲಾವಣೆ ಆದರೂ ಜನ ನಮ್ಮ ಕೈ ಬಿಟ್ಟಿಲ್ಲ ಎಂದು ಇತ್ತೀಚೆಗಷ್ಟೇ ನಿರ್ದೇಶಕ ಆರೂರ್ ಜಗದೀಶ್ ಅವರು ಸಂತಸ ವ್ಯಕ್ತಪಡಿಸಿದ್ದರು.